ಎಸ್ ವೀಕ್ಷಕರ ನಮಸ್ಕಾರ, ನ್ಯೂಸ್ ಪಲ್ಸ್ಗೆ ಸ್ವಾಗತ. ನಾನು ಸಂಗೀತ ರಂಗನಾಥ್. ಮೊನ್ನೆಯಷ್ಟೇ ಅಕ್ರಮ ಮದ್ಯ ಮಾರಾಟದ ಬಗ್ಗೆ ನಾವು ಸುದ್ದಿಯನ್ನ ಬಿತ್ತರಿಸಿದ್ವಿ. ಇದಾದ ನಂತರ ಪೊಲೀಸ್ ಇಲಾಖೆ ಸರಕನ್ನ ವಶಪಡಿಸಿಕೊಂಡು ಎಫ್ಐಆರ್ ಕೂಡ ಮಾಡಿತ್ತು. ಆದ್ರೆ ಇದೀಗ ಮತ್ತೆ ಈ ಅಂಗಡಿ ರಾಜಾರೋಷವಾಗಿ ತನ್ನ ದಂಧೆಯನ್ನ ಪ್ರಾರಂಭ ಮಾಡಿದೆ. ಇಲಾಖೆ ಹಾಗಾದ್ರೆ ನಾಮಕಾವಸ್ಥೆಗೆ ಮಾತ್ರ ಎಫ್ಐಆರ್ ದಾಖಲಿಸುತ್ತ ಈಗ ರಾಜಾರೋಷವಾಗಿ ಮತ್ತೆ ಅಕ್ರಮ ಸಾರಾಯಿ ದಂಧೆ ಈಗ ಶುರುವಾಗಿರುವಂತದ್ದು. ಯಾರಿಗೂ ಮುಲಾಜಿಲ್ಲದೆ ರಾಜಾರೋಷವಾಗಿ ಈಗ ಮತ್ತೆ ಈ ಅಕ್ರಮ ಮದ್ಯ ಮಾರಾಟ ಶುರುವಾಗಿದೆ. ಹಾಗಾದ್ರೆ ಪೊಲೀಸ್ ಇಲಾಖೆ ನಾಮಕಾವಸ್ಥೆಗೆ ಮಾತ್ರ ಕೆಲಸ ನಿರ್ವಹಿಸ್ತಾ ಇದೆಯಾ? ಎಫ್ಐಆರ್ ಕೇವಲ ನಾಮಕಾವಸ್ಥೆಗೆ ಮಾತ್ರನಾ? ಹಾಗಾದ್ರೆ ಇವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ವಾ? ಇದ್ರ ಬಗ್ಗೆ ಹೋರಾಟಗಾರರು ಏನ್ ಹೇಳ್ತಾರೆ ಬನ್ನಿ ಕೇಳೋಣ.
ಎಲ್ರಿಗೂ ನಮಸ್ತೆ. ಹೆಸರು ಸಾಮ್ರಾಟ್ KR Umesh ಅಂತೇಳಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ. ಇವತ್ತು ರಾಣೆಬೆನ್ನೂರು ಈ ಒಂದು ಸುದ್ದಿಗೋಷ್ಠಿ ನಡೆಸೋದೇನೆಂದರೆ, ನಮ್ಮ ರಾಣೆಬೆನ್ನೂರು ತಾಲೂಕಿನಾದ್ಯಂತ ಪ್ರತಿಯೊಂದು ಹಳ್ಳಿಯಲ್ಲೂ ಏನು ಈ ಒಂದು ಮದ್ಯ ಮಾರಾಟ ನಡೀತಾ ಇದೆ. ಕೆಲವೊಂದು ಕಡೆಗೆ MSIL ಬಾರ್ಗಳಲ್ಲಿ ಇಟ್ಕೊಂಡ್ರು. ಒಂದು ಉದಾಹರಣೆ, ನನ್ನ ಊರ ಒಂದು ಉದಾಹರಣೆ ತಗೊಂತಾನೆ. ನನ್ನ ಊರಲ್ಲಿ MSIL bar ಇದ್ದರೂ ಪ್ರತಿಯೊಂದು ಗಲ್ಲಾಪೆಟ್ಟಿಗೆ ಅಂಗಡಿಯಲ್ಲೂ ಮದ್ಯ ಸಿಗ್ತಾ ಇದೆ. ಸೊ ಇದಕ್ಕೆ ಹೊಣೆ ಯಾರು ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಇವತ್ತು ಎಗ್ಗಿಲ್ಲದೆ ಈ ಒಂದು ಮದ್ಯ ಮಾರಾಟ ನಡೀತಾ ಇದೆ, ಇದಕ್ಕೆ ಹೊಣೆ ಯಾರು ನನ್ನ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಕಣ್ಣು ಮುಚ್ಚಿಕೊಂಡು ಕುಳಿತಿದ್ದಾರೆ. ಅವರನ್ನು ಪ್ರಶ್ನೆ ಮಾಡಿದರೆ ಎಲ್ಲಿ ನಡೀತಾ ಇದೆ, ಹೇಗೆ ನಡೀತಾ ಇದೆ ಅಂತ ನಮ್ಮನ್ನೇ ಮರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೆಲವೊಂದು ಹಳ್ಳಿಯ ಭಾಗಗಳಲ್ಲಿ ಯುವಕರು ಹಾಳಾಗಿ ಹೋಗ್ತಾಯಿದ್ದಾರೆ ಈ ಮದ್ಯದಿಂದ. ಸಂಬಂಧಪಟ್ಟ ಇಲಾಖೆಯವರಾಗಲಿ ಮಾನ್ಯ ಶಾಸಕರ ಗಮನಕ್ಕೂ ತರ್ತಾ ಇದ್ದಾವೆ. ದಯವಿಟ್ಟು ಇದಕ್ಕೆಲ್ಲ ಕಡಿವಾಣ ಹಾಕಿ. ಇವತ್ತು ನನ್ನ ಊರಂತ ಒಂದೇ ಅಲ್ಲ, ಪ್ರತಿಯೊಂದು ಹಳ್ಳಿಯಲ್ಲೂ ಬೇಕಾಬಿಟ್ಟಿ ಚಿಲ್ಲರೆ ಅಂಗಡಿ ಬೆಳಗ್ಗೆ ಮುಂಜಾನೆ 5 ಗಂಟೆಗೆ ಚಿಲ್ಲರೆ ಅಂಗಡಿಗಳು ಓಪನ್ ಆಗ್ತಾಯಿದೆ. ಅಲ್ಲಿ ಎಸ್ಪೆಷಲಿ ಅಲ್ಲಿ ಹೋಗಿ ನೋಡಿದರೆ ಎಲ್ಲ ಯುವಕರೇ, ಒಂದು 20, 20, 22, 23 ವರ್ಷದ ಯುವಕರು 5 ಗಂಟೆ 5:30 ಬಂದು ಚಿಲ್ಲರೆ ಅಂಗಡಿ ಬಾಗಿಲು ಬಿಡ್ತಾ ಇದ್ದಾರೆ ಮದ್ಯಕ್ಕೋಸ್ಕರ. ಇವತ್ತು ಈ ನಮ್ಮ ಸಮಾಜ ಯಾವ ಒಂದು ದುಸ್ಥಿತಿ ಬಂದು ನಿಂತ್ಕೊಂಡೈತೆ ಅಂದ್ರೆ ಈ ಮದ್ಯದಿಂದ ಎಲ್ಲಿ ಎಗ್ಗಿಲ್ಲದೆ ನಡೆಯುವ ಮದ್ಯಕ್ಕೆ ದಯವಿಟ್ಟು ಕಡಿವಾಣ ಹಾಕಬೇಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಅಬಕಾರಿ, ನಮ್ಮ ರಾಣೆಬೆನ್ನೂರು ತಾಲೂಕು ಅಬಕಾರಿ ಇಲಾಖೆ ಅಧಿಕಾರಿಗಳು ದಯವಿಟ್ಟು ನಿಮ್ಮ ನಿದ್ದೆಯಲ್ಲಿರುವ ಮಂಪುರದಿಂದ ಹೊರಗೆ ಬಂದು ಸಮಾಜವನ್ನು ಹತೋಟಿ ಥರ ಕೆಲಸ ಮಾಡಿ. ಮದ್ಯ ಮಾರಾಟದಿಂದ ನೀವೇ ಇದಕ್ಕೆ ಕುಮ್ಮಕ್ಕು ಕೊಡ್ತೀರಂತೇಳಿ ಕೆಲವೊಂದು ಸಾಕ್ಷಿ ಆಧಾರಗಳು ನಮ್ಮಲ್ಲಿದೆ. ಸದ್ಯದಲ್ಲೇ ಆ ಸಾಕ್ಷಿ ಆಧಾರಗಳನ್ನ ಇಟ್ಕೊಂಡು ನಿಮ್ಮ ಇಲಾಖೆ ವಿರುದ್ಧ ಒಂದು ಬೃಹತ್ ಮಟ್ಟದ ಹೋರಾಟ ನಡೆಸಬೇಕಾಗುತ್ತದೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೇನೆ.
ನಾವು ಅಂಬೇಡ್ಕರ್ ಸೇವಾ ಸಮಿತಿ ತಾಲೂಕು ಅಧ್ಯಕ್ಷ ಪ್ರವೀಣ್ ಅಂತ. ಏನು ನಮ್ಮ ರಾಣೆಬೆನ್ನೂರು ಸುತ್ತಮುತ್ತ ಎಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಬೆಳಗ್ಗೆಯಿಂದ ಸಂಜೆ ರಾತ್ರಿವರೆಗೂ ಎಣ್ಣೆ ಸಪ್ಲೈ ಮಾಡ್ತಾ ಇದ್ದಾರೆ. ಅದು ನಮ್ಮ ತಾಲೂಕಿನ ಅಧಿಕಾರಿಗಳಿಗೆ ಅದೇನು ಗಮನಕ್ಕಿದೆ ಇಲ್ಲ ಅಂತಂದು ಒಂದು ತಿಳಿತಾ ಇಲ್ಲ ನಮಗೆ. ಎಲ್ಲ ನಮ್ಮ ಏನು ಕೆಳವರ್ಗದ ಜನಾಂಗಕ್ಕೆ ಸಿಕ್ಕಾಪಟ್ಟೆ ಹೊಡೆತ ಬೀಳ್ತಾ ಇದೆ. 200-300 ದುಡ್ಕೊಂಬರೋದು, ಅದರಲ್ಲಿ 200 ರೂಪಾಯಿ ದುಡ್ಡನ್ನು ಅವರು ಬರೇ ಕುಡಿಯೋದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನು ಯಾರು ಕಠಿಣವಾಗಿ ಯಾವ ಅಧಿಕಾರಿಗಳು ಬಂದ್ರೂ ಕೂಡ ಇದು ಸರಿಪಡಿಸೋಕ್ಕಾಗ್ತಾ ಇಲ್ಲ. ಇದು ನಮ್ಮ ದೊಡ್ಡ ಒಂದು ದುರ್ಭಾಗ್ಯ ಅನ್ಬೋದು ನಮ್ಮ ರಾಣೆಬೆನ್ನೂರು ತಾಲೂಕಲ್ಲಿ. ನಮ್ಮ ರಾಣೆಬೆನ್ನೂರಲ್ಲಿ ಬೆಳಗ್ಗೆ 7 ಗಂಟೆಗೇನೆ ಎಲ್ಲ ಕಡೆ ಓಪನ್ ಆಗುತ್ತೆ ಅಂಗಡಿ ಬಾರ್ಗಳು. ಇಲ್ಲಿ ಕೆಲವೊಂದು ಸಣ್ಣ ಸಣ್ಣ ಬೀಡ ಅಂಗಡಿಗಳಲ್ಲಿ ಮಾರ್ತಾರೆ, ಕಿರಾಣಿ ಸ್ಟೋರಲ್ಲಿ ಮಾರ್ತಾರೆ. ಅವಕ್ಕೆಲ್ಲ ರೂಲ್ಸ್ ಇದೆ, ಇದೇ ಥರ ಇರಬೇಕು, ಇಷ್ಟು ಗಂಟೆಗೆ ಲಾಕ್ ಮಾಡ್ಬೇಕು ಅಂಗಡಿ, ಇಷ್ಟು ಗಂಟೆಗೆ ತೆಗಿಬೇಕಂತ ಅಬಕಾರಿ ಇಲಾಖೆಯಲ್ಲಿ ರೂಲ್ಸ್ಗಳಿದಾವೆ. ಅವನು ಸರಿಯಾಗಿ ಜನರಿಗೆ ಯಾರಿಗೂ ಗೊತ್ತಿಲ್ಲ, ಏನು ಮಾರೋರಿಗೆ ಸರಿಯಾಗಿ ಗೊತ್ತಿಲ್ಲ, ಏನು ನಾವು ಮಾರಬಾರ್ದು ಅಂತ ಅವ್ರಿಗೆ ಗೊತ್ತಿಲ್ಲ. ಆಮೇಲೆ ಅಂಗಡಿಗಳು ಏನು 5 ರೂಪಾಯಿ 50 ರೂಪಾಯಿಯಲ್ಲೇ ಒಂದು ಪ್ಯಾಕೆಟ್ ಮಾರ್ತಾರೆ, ಅದು 5 ರೂಪಾಯಿ ಜಾಸ್ತಿ ಮಾರ್ತಾರೆ MSL. ಆ MSL 55 ರೂಪಾಯಿ ಮಾರ್ತಾರೆ. ಅದನ್ನು ಕೇಳಿದರೆ ಇಲ್ಲ ಅಣ್ಣ ಗೊತ್ತಾಗಿಲ್ಲ ನಮ್ಮ ಹುಡುಗನಿಗೆ, ಏನೋ ಗೊತ್ತಿಲ್ಲದೇನೆ ಕೊಟ್ಬಿಟ್ಟಿದ್ದಾನೆ, ಸ್ವಾರಿ ಕೇಳ್ತಾರೆ. ಆಮೇಲೆ ನೆಕ್ಸ್ಟ್ ನಾವು ಈ ಕಡೆ ಬಂದಮೇಲೆ ಅದನ್ನು ಪ್ರಶ್ನೆ ಮಾಡಿದ್ರೆ ಈ ಕಡೆ ಹೊರಗಡೆ ಬಂದಮೇಲೆ ಮತ್ತೆ ತಿರ್ಗಾ ಅವ್ರು ಅದೇ ದಂಧೆನೇ ಮಾಡ್ತಾರೆ. ಅಂದರೆ ಅವ್ರಿಗೆ ಇಷ್ಟು ಏನು ಧೈರ್ಯದಿಂದ ಮಾರ್ತಾರೆ ಅಂತಂದರೆ ಮತ್ತು ಅಧಿಕಾರಿಗಳು ಕುಮ್ಮಕ್ಕೇನಾರ ಇದೆಯಾ ಅನ್ನೋ ಒಂದು ಅನುಮಾನ ನಮ್ಮಲ್ಲಿ ಮೂಡ್ತಾ ಇದೆ. ಹಾಗಾಗಿ ಇದನ್ನು ಅತಿ ಶೀಘ್ರದಲ್ಲೇ ಸರಿಪಡಿಸದೆ ಹೋದರೆ ನಾವು ಇದು ರಾಣೆಬೆನ್ನೂರು ತಾಲೂಕು ಅಬಕಾರಿ ಇಲಾಖೆ ಏನಿದೆ ಅಲ್ಲ, ಆ ಇಲಾಖೆ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ. ಇದರಿಂದ ಕೆಲವಷ್ಟು ಹಿಂದುಳಿದ ವರ್ಗದವ್ರ ಮನೆ ಹಾಳಾಗಿದೆ, ಸಂಸಾರ ಬೀದಿ ಬಂದಿದೆ. ನಾವು ಇದನ್ನು ನೇರವಾಗಿ ನಾವು ಏನು ಅಬಕಾರಿ ಇಲಾಖೆ ಸಚಿವರಿದ್ದಾರೆ ಅವ್ರಿಗೆ ನಾವು ನೇರವಾಗಿ ಮನವಿ ಮಾಡ್ಕೊತ ಇದ್ದೀವಿ. ಇದನ್ನು ರಾಣೆಬೆನ್ನೂರು ತಾಲೂಕಲ್ಲಂತ ಅಷ್ಟೇ ಅಲ್ಲ, ನಮ್ಮ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಇದು ದೊಡ್ಡ ಸಮಸ್ಯೆ ಕಾಡ್ತಾ ಇದೆ ಜನರನ್ನ. ಇದನ್ನು ನೀವು ಶೀಘ್ರವೇ ಈ ಸಮಸ್ಯೆಯನ್ನು ಸರಿಪಡಿಸಬೇಕಾಗಿ ನಾವು ವಿನಂತಿ ಮಾಡ್ಕೊತೀನಿ. ಏನು ನಮ್ಮ ಕೆಳವರ್ಗದ ಜನ ಇದ್ದಾರೆ, ಅವರು ಬದುಕಕ್ಕೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ನಾವೊಂದು ರಿಕ್ವೆಸ್ಟ್ ಮಾಡ್ಕೊತ ಇದ್ದೀವಿ ನಮ್ಮ ಸಚಿವರಿಗೆ. ಇಲ್ಲ ಸ್ಥಳೀಯ ಸಚಿವರಿಗೂ ಕೂಡ ಇದನ್ನು ಗಮನ ಹರಿಸ್ಬೇಕು. ಇಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅವರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ ಅದು ಏನು ವ್ಯವಸ್ಥೆಬದ್ಧವಾಗಿದೆ, ಏನಿದೆ, ಏನು ಕಾನೂನು ರೀತಿ ಯಾವ ರೀತಿ ಇದೆ ಆ ರೀತಿ ಅದನ್ನು ಬಳಕೆ ಮಾಡ್ಕೊಳ್ರಿ, ಕಾನೂನ ದುರುಪಯೋಗ ಪಡಿಸಬೇಡ್ರಿ ಅಂತ ನಾನು ವಿನಂತಿ ಮಾಡ್ಕೊತೀನಿ ಸಚಿವರಿಗೆ. ಇದನ್ನು ಅಧಿಕಾರಿಗಳು, ಇದನ್ನ ಮೇಲತ್ತ ಅಧಿಕಾರಿಗಳು ಇದನ್ನು ಸರಿಯಾಗಿ ಜನರಿಗೆ ಅವೇರ್ನೆಸ್ ಮೂಡಿಸ್ರಿ. ಯಾರು ಎಲ್ಲೆಲ್ಲಿ ಮಾರ್ತಾ ಇದ್ರೆ ಹಳ್ಳಿಗಳಲ್ಲಿ ಅವನ್ನೆಲ್ಲ ಬಂದ್ ಮಾಡಿಸ್ರಿ. ನಾವು ಯಾರೋ ಒಬ್ಬರು ವಿರೋಧ ಮಾತಾಡ್ತಾ ಇಲ್ಲ, ಎಲ್ಲ ವ್ಯವಸ್ಥೆ ಬಗ್ಗೆ ವಿರೋಧ ಮಾತಾಡ್ತಾ ಇದ್ದೀವಿ. ಇದನ್ನು ಆದಷ್ಟು ಬೇಗ ಸರಿಪಡಿಸಬೇಕಾಗಿ ನಾನು ವಿನಂತಿ ಮಾಡ್ಕೊತೀನಿ. ಜೈ ಭೀಮ್.